ಇವತ್ತು ವಿಡಿಯೋ ಪರ್ಪಸ್ ಏನು ಅಂದರೆ, ಕಮ್ಮನಹಳ್ಳಿ ಇವತ್ತು ಡ್ಯೂಟಿ ಇಲ್ಲ, ಸಾಕಾರ ನಗರ, ಸಾರಿ ಸಾಕಾರ ನಗರ ಅಲ್ಲ, ಹೊಯ್ಸಳ ನಗರ, ಅಲ್ಲಿಗೆ ಹೋಗೋಣ. ಗುರು, ಹೆಂಗಿದೆ ಕ್ಯಾಪ್ ಎಲ್ಲ? ಆರೆಂಜ್ ಆರೆಂಜ್ ಎಲ್ಲ. ನಮ್ಮ ಟೆಂಡರ್ ಚಿಕನಲ್ಲಿ ನಂಗೆ ಇಷ್ಟ ಆಗಿದ್ದು ಅಂದರೆ ಈ ಆರೆಂಜ್ ಕಲರ್, ಅದೇ ಖುಷಿ. ಗೈಸ್, ಹೋಗುವ. ರೆಸ್ಟ್ ಮುಗೀತು, 3.5 ಅವರ್ ರೆಸ್ಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಇಲ್ಲೊಂದು Rx ಇತ್ತು ಅಣ್ಣ. ನಾವು ಈಗ ರೂಮಿಗೆ ಹೋಗ್ತೀವಲ್ಲ, ಆ ರೂಮ್ ಪಕ್ಕದಲ್ಲಿ 5 ಸ್ಪೀಡ್ Rx. ನಾನು ಕೇಳೋಣ ಕೇಳೋಣ ಅಂತ ಕೇಳೋಕ್ಕೂ ಆಗಿಲ್ಲ. ಒಂದೇ ದಿನ ಡ್ಯೂಟಿ ಮಾಡಿದ್ದು, ಸುಮ್ಮನೆ ಹೋಗ್ಬಿಟ್ಟೆ. ನಾಳೆಗೆ ಏನಾದ್ರು ಇದ್ರೆ ಹೇಳಿ, ಬರ್ತೀನಿ. ಬಾಯ್. ನಾನು ಮಾಡೋ ಸಾಂಬಾರ್ ಮೇಲೆ ಇವ್ರಿಗೆ ಇಷ್ಟು ಕೋಪ. ನಾಳೆ ಒಂದು ಸಾಂಬಾರ್ ಮಾಡಿ ತೋರಿಸ್ತೀನಿ ನೋಡಿ. ನೀನೇನೋ ನೆಗಡ್ತಿದ್ಯಾ?
The bad guy.
Hello, darling.
ಇವತ್ತು ವಿಡಿಯೋ ಪರ್ಪಸ್ ಏನು ಅಂದರೆ, ಕಮ್ಮನಹಳ್ಳಿ ಇವತ್ತು ಡ್ಯೂಟಿ ಇಲ್ಲ, ಸಾಕಾರ ನಗರ, ಸಾರಿ ಸಾಕಾರ ನಗರ ಅಲ್ಲ, ಹೊಯ್ಸಳ ನಗರ, ಅಲ್ಲಿಗೆ ಹೋಗೋಣ. ಹೆಂಗಿರುತ್ತೆ ಔಟ್ಲೆಟ್ ನೋಡೋಣ.
A few moments later.
ನಾನು ಫಸ್ಟ್ ಈ ಔಟ್ಲೆಟಿಗೆ ಬಂದಾಗ ಇಲ್ಲೊಂದು Rx ಇತ್ತು ಅಣ್ಣ. ನಾವು ಈಗ ರೂಮಿಗೆ ಹೋಗ್ತೀವಲ್ಲ, ಆ ರೂಮ್ ಪಕ್ಕದಲ್ಲಿ 5 ಸ್ಪೀಡ್ Rx. ನಾನು ಕೇಳೋಣ ಕೇಳೋಣ ಅಂತ ಕೇಳೋಕ್ಕೂ ಆಗಿಲ್ಲ. ಒಂದೇ ದಿನ ಡ್ಯೂಟಿ ಮಾಡಿದ್ದು, ಸುಮ್ಮನೆ ಹೋಗ್ಬಿಟ್ಟೆ. ಇವಾಗಲೂ ಅಲ್ಲಿ ಇರ್ಬೋದು ಮೋಸ್ಟ್ಲಿ, ಗೊತ್ತಿಲ್ಲ. 5 ಸ್ಪೀಡು ಹೆಂಗೆ ನಿಲ್ಸಿದ್ದ ಗೊತ್ತಾ ಗುರು? ಹೆಂಗಿದೆ ಕ್ಯಾಪ್ ಎಲ್ಲ? ಆರೆಂಜ್ ಆರೆಂಜ್ ಎಲ್ಲ. ನಮ್ಮ ಟೆಂಡರ್ ಚಿಕನಲ್ಲಿ ನಂಗೆ ಇಷ್ಟ ಆಗಿದ್ದು ಅಂದರೆ ಈ ಆರೆಂಜ್ ಕಲರು, ಅದೇ ಖುಷಿ. ಮತ್ತು ಈ ಔಟ್ಲೆಟ್ ಬಗ್ಗೆ ಹೇಳಬೇಕು ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಇದು ಲೈಫ್ ಲೈನ್ ಟೆಂಡರ್ ಚಿಕನ್ಲಿ ಬೆಂಗಳೂರಲ್ಲಿ ಫಸ್ಟ್ ಔಟ್ಲೆಟ್ ಓಪನ್ ಆಗಿದ್ದು ಅಂದರೆ ಈ ಔಟ್ಲೆಟೇ. ಈ ಔಟ್ಲೆಟಲ್ಲಿ ನಾನು ಸೆಕೆಂಡ್ ಟೈಮ್ ಇಲ್ಲಿಗೆ ಡ್ಯೂಟಿಗೆ ಬರ್ತಿರೋದು. ಫಸ್ಟ್ ಟೈಮ್ ಯಾವಾಗ ಬಂದಿದ್ದು ಅಂದರೆ 4 ವರ್ಷದಿಂದ ಗುರು. ಇದೇ ಕಂಪ್ನಿಲಿ ಕೆಲಸ ಮಾಡ್ಬೇಕಾದ್ರೆ ಇಲ್ಲಿ ಸ್ಟಾಫ್ ಇರಲಿಲ್ಲ ಅಂತ ಒಂದಿನ ಡ್ಯೂಟಿ ಹಾಕಿದ್ರು, ಅವಾಗ ಬಂದಿದ್ದೆ. ಅದು ಬಿಟ್ಟರೆ ಇವಾಗಲೂ ಅಷ್ಟೇ, ಸ್ಟಾಫ್ ಇಲ್ಲ ಅಂತ ಮತ್ತೆ ಕರ್ಸಿದ್ದಾರೆ, ಇವತ್ತು ಒಂದಿನ ಬಂದಿದ್ದೀನಿ.
ಹಳೆಯ ನೆನಪು. ಒಂದ್ಸರಿ ಮಜಾ ಏನು ಗೊತ್ತಾ, ಈ ಸಿಸ್ಟಮಲ್ಲಿ ನಮ್ಮ ಇವರು ಯಾರು ಉತ್ತಪ್ಪ ಸರ್ ಅಂತೀಯಾರೆ, ಅವ್ರು ಫೋನ್ ಮಾಡಿಬಿಟ್ಟು ಯಾರು ಮಾತಾಡ್ತಿರೋ ಅಂತ ಕೆಲಸ, ನಾನು ರತಿಕ್ ಅಂತ ಕಮ್ಮನಹಳ್ಳಿ ಔಟ್ಲೆಟಿಂದ ಬಂದೀನಿ ಅಂತ ಹೇಳಿದೆ. ಸರ್ ಸಿಸ್ಟಮಲ್ಲಿ ಒಂದು ಅಪ್ಡೇಟ್ ಇದೆ, ನಾನು ಹೇಳ್ತೀನಿ ಆ ಥರ ಮಾಡಿ ಅಂತ. ನಂಗೆ ತಡ ಬುಡ ಗೊತ್ತಿಲ್ಲ ಗುರು, ಅವ್ರು ಹೇಳ್ತೀರಿ ಹಿಂಗೆ ಮಾಡು ಅಂತ ಮಾಡಾಯಿತು, ಎಲ್ಲ ಆಯಿತು. ಆಮೇಲೆ ಲಾಸ್ಟಿಗೆ ಕಸ್ಟಮರ್ ಒಬ್ರು ಬಂದುಬಿಟ್ಟು ಏನೋ ಲಾಲಿಪಾಪ್ ಏನೋ ತಗೊಂಡ್ರು. ಇದು ಎಷ್ಟಾಗುತ್ತೆ ಅಮೌಂಟ್ ಅಂತ ಹೇಳಿದ್ರು. ನನಗೆ ಅವಾಗ ಇದರಲ್ಲಿ ಅದ್ರ ಕ್ವಾಂಟಿಟಿ ಎಷ್ಟು ಹೊಡ್ರೆ ಅದ್ರ ಪ್ರೈಸ್ ತೋರಿಸುತ್ತೆ. ನನಗೆ ಗೊತ್ತಾಗ್ತಿಲ್ಲ ಎಷ್ಟು ಹೇಳಲಿ ಅಂತ. ಎಷ್ಟಕ್ಕೂ ಒಂದು ಹಾಕೊಟ್ಟು ಕಳಿಸಿದ್ದೆ ಗುರು, ಏನೇನೋ ಆಗಿದೆ ಒಂದೊಂದ್ಸಲಿ. ಮತ್ತು ನಾನು ಹೇಳ್ದಂಗೆ ಅವಾಗ ಇಲ್ಲೊಂದು 5 ಸ್ಪೀಡ್ RX. But ನಾನು RXನ ಫಸ್ಟ್ ಟೈಮ್ ನೋಡಿದಾಗ ಹೆಂಗೆ ನಿಲ್ಸಿದ್ರು ಗೊತ್ತಾ, ಒಂಥರ ಶೋರೂಮ್ ಗಾಡಿನ ತಗೊಂಡೋಗಿ ಧೂಳಲ್ಲಿ ನಿಲ್ಸಿದ್ರು ಹೆಂಗಾಗಿರುತ್ತೆ, ಅಲ್ಲ ನಿಲ್ಸಿ ನಿಲ್ಸಿ ಧೂಳು ಹಿಡಿದ್ರೆ ಹೆಂಗಾಗಿರುತ್ತೆ ಗಾಡಿ, ಆ ಥರ ಇತ್ತು 5 ಸ್ಪೀಡು. ನನಗೆ ಆ ಗಾಡಿ ಬೇಕೇ ಬೇಕು, ಅವ್ರ ಹತ್ರ ಕೇಳಲೇಬೇಕು ಅಂತ ತುಂಬ ನೋಡಿದೆ. ಬಟ್ ಅವ್ರ ಮನೇಲಿ ಯಾರೂ ಕಾಣಲಿಲ್ಲ, ಗೊತ್ತಿಲ್ಲ. ಇಲ್ಲಿ 5 ವರ್ಷ ತನಕ RX ಹಂಗಿರುತ್ತಾ ಗುರು, ಹೋಗಲಿ ನೋಡೋಣ, ಇದ್ದರೆ ಆ ಗಾಡಿ ತೋರಿಸ್ತೀನಿ. ಮತ್ತು ಈ ಔಟ್ಲೆಟ್ ಬಗ್ಗೆ ಬೆಳಿಗ್ಗೆ ಹೇಳಿದ್ನಲ್ಲ, ಬನ್ನಿ ನೋಡೋಣ ಹೆಂಗಿರುತ್ತೆ ಅಂತ. ನಾನು ಹೊಯ್ಸಳ ನಗರ ಅಂದರೆ ಬೇರೆ ಯಾವುದೇ ಔಟ್ಲೆಟ್ ಅಂದ್ಕೊಂಡಿದ್ದೆ, ಬಟ್ ಇದೇ ಔಟ್ಲೆಟ್ ಅಂತ ಗೊತ್ತಾಗಲಿಲ್ಲ. ಇದೇ ಔಟ್ಲೆಟ್ ಅಂತ ಗೊತ್ತಾದ್ರೆ ಫಸ್ಟು ನೆಗೆದು ಓಡ್ ಬಂದ್ಬಿಡ್ತಿದ್ದೆ. ನವೀನ್ ಅಣ್ಣ ಏನಾರು ವೀಡಿಯೋ ನೋಡ್ತೀರಿ, ಇದಕ್ಕೆ ನಾವು ಹೋಗಿದ್ದು ಅಂತಾರೆ. ಮತ್ತು ಈ ಔಟ್ಲೆಟ್ ಪಕ್ಕದಲ್ಲಿ ಎಗ್ಗಿದೆ. ಎಗ್ ಡಿಸ್ಟ್ರಿಬ್ಯೂಷನ್ ಆಗೋದೇ ನಮಗೆ ಮೇಯ್ನು ಇಲ್ಲಿಂದಾನೆ. ಫುಲ್ಲು ಇಡೀ ಟೆಂಡರ್ ಚಿಕನ್ ಇಲ್ಲಿ ಎಷ್ಟು ಬೆಂಗಳೂರಲ್ಲಿ ಔಟ್ಲೆಟ್ಗಳಿದೆ ಅದಕ್ಕೆಲ್ಲ ಎಗ್ ಸಪ್ಲೈ ಆಗೋದು ಇಲ್ಲಿಂದಾನೆ. ಅದು ಹೆಂಗಿದೆ ಅಂತ ನಾನು ಆಮೇಲೆ ತೋರಿಸ್ತೀನಿ ಫ್ರೀ ಆದಾಗ. ಬಟ್ ಕಸ್ಟಮರ್ ಕಡಿಮೆ ಇಲ್ಲಿ ಬರೋದು. ಕಸ್ಟಮರ್ ಬರ್ತಿರ್ಬೇಕಾದ್ರೆ ಸ್ವಲ್ಪ ಕೆಲಸ ಇರುತ್ತೆ ಅಷ್ಟೇ. ಬಟ್ ನಮ್ಮ ಕಮ್ಮನಹಳ್ಳಿ ಅಷ್ಟು ಹೆವಿ ಏನು ಕೆಲಸ ಇರಲ್ಲ ಬಿಡ್ರಿ. ಬಟ್ ಬೇಕಾದ್ರೆ ಒಂದು ಕಣ್ಣು ಮುಚ್ಕೊಂಡು ಒಂದು ಮೂವಿ ನೋಡ್ಬೋದು, ಕಂಪ್ಲೀಟ್ ಮಾಡ್ಬೋದು. ಅಷ್ಟು 3 ಅವರ್ ಫ್ರೀ ಇರುತ್ತೆ ಅಂತಲ್ಲ, ಒಂದು ಮೂವಿ ನೋಡೋಷ್ಟು ಫ್ರೀ ಮಾಡ್ಕೋಬೋದು ಅಷ್ಟೇ ಇಲ್ಲಿ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಗುರು. ಬೆಂಗಳೂರಲ್ಲಿ ಕಂಟೆಂಟ್ಗಳು ಹುಡ್ಕೋಕ್ಕೆ ನನಗೆ ಹೆಂಗಾಗ್ತಿದೆ ಅಂದರೆ, ಕಮ್ಮನಹಳ್ಳಿ ಔಟ್ಲೆಟಲ್ಲಿ ಮಾಡ್ತಾ ಇದ್ದಕ್ಕೆ ಸೇಲ್ ಜಾಸ್ತಿ ನಮ್ಮ ಔಟ್ಲೆಟಲ್ಲಿ ಆಯಿತಾ, ನನಗೆ ಅಷ್ಟು ಕಂಟೆಂಟ್ ವೈಸ್ ಏನೂ ಮಾಡೋಕ್ಕಾಗ್ತಿಲ್ಲ. ನನ್ನ ಬೇಬಿನ ರೆಡಿ ಮಾಡೋಕ್ಕೆ ಏನೇನು ಸ್ಪೇರ್ಗಳು ಬೇಕು ಎಲ್ಲ ಸಮಾಧಾನವಾಗಿ ಸಣ್ಣ ಪುಟ್ಟ ವೀಡಿಯೋಗಳನ್ನ ಮಾಡಿಕೊಂಡು ಬೇಬಿಗೆ ಫಸ್ಟು ಸ್ಪೇರ್ ಕಲೆಕ್ಟ್ ಮಾಡೋಣ. ಆ ಸ್ಪೇರ್ಲ ಕಲೆಕ್ಟ್ ಆದ ಮೇಲೆ ನೋಡೋಣ, ಯೂಟ್ಯೂಬಿಂದ ಏನೋ ಒಂಚೂರು ದುಡ್ಡು ಬರುತ್ತೆ ಅಂತ ಒಂದು ಸಣ್ಣ ಆಸೆ. ಬಟ್ ನಂಬಿಕೆ ಅಂತೂ ನಾನು ಇಟ್ಕೊಂಡಿಲ್ಲ. ಬಂದರೆ ಇನ್ ಕೇಸ್ ಬೇರೆ ಥರನೇ ಗಾಡಿನ ರೆಡಿ ಮಾಡಿಸಿ ಟ್ರಾವೆಲಿಗೆ ರೆಡಿ ಮಾಡಿ ಬಿಟ್ಬಿಡ್ಬೇಕು. ಅವನ ಜೊತೆ ಸುತ್ತಾಡ್ತಿರ್ಬೇಕು. ನನಗೆ ಆಸೆ ತುಂಬಾ ಗಾಡಿನ ಸುತ್ತಾಡಬೇಕು ಅಂತ ಹೆವಿ. ಮತ್ತು ಅಂಥ ಗಾಡಿ ಇಟ್ಕೊಂಡು ಟ್ರಾವೆಲ್ ಮಾಡಲಿಲ್ಲ ಅಂದರೆ ವೇಸ್ಟ್ ಅಲ್ವಾ ಗುರು. RX ಅಲ್ಲಿ ಟ್ರಾವೆಲ್ ಮಾಡಬೇಕು ಇಡೀ ಕರ್ನಾಟಕ. ತುಂಬಾ ಆಸೆ ಉಟ್ಕೊಂಡಿದೆ ಅದೊಂದು ಮಾತ್ರ. ಅದು ಯಾವಾಗ ಈಡೇರುತ್ತೋ ಗೊತ್ತಿಲ್ಲ, ನೋಡೋಣ. ಕನಸು ಕನಸು ಕನಸಾಗೆ ಇಟ್ಕೊಳಕ್ಕೆ ಬಿಡಬಾರ್ದು, ಕನಸು ಈಡೇರಿಸಲೇಬೇಕು ಏನಾದ್ರು ಮಾಡಿ. ಎಲ್ಲೋದ್ರಪ್ಪ ಕಸ್ಟಮರ್ಸು, ಒಬ್ಬರೇ ಒಬ್ಬರು ಕಸ್ಟಮರ್ ಕಾಣ್ತಿಲ್ಲ. ಮತ್ತು ಈ ಔಟ್ಲೆಟಿಗೆ ಬಂದರೆ ನಾರ್ಮಲ್, ಎಲ್ಲ ಔಟ್ಲೆಟ್ಗಿಂತ ಸ್ವಲ್ಪ ಸಣ್ಣ ಔಟ್ಲೆಟ್ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಸೇಮ್ ಎಲ್ಲ ಕಡೆ ಮಸಾಲ ಹೆಂಗೆ ಸಿಗುತ್ತೆ, ಪ್ರತಿಯೊಂದು ಮಸಾಲನೂ ಇಲ್ಲೂ ಸಿಗುತ್ತೆ. Same chicken, same system, same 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 same, ಎಲ್ಲ ಸೇಮ್ ಸೇಮ್.
ಮತ್ತೆ ರೆಸ್ಟಿಗೆ ಹೋದರೆ ಒಂದು 3 hour, 3.5 hour rest ಸಿಗುತ್ತೆ. ರೆಸ್ಟ್ ಮಾಡ್ಕೊಂಡ್ರೆ. ಬಟ್ ಇವಾಗ ಎಂತ ಮಾಡೋದು ಗುರು, ಗೊತ್ತಾಗ್ತಿಲ್ಲ ನನಗೆ. ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ. ಸರಿ, ಫ್ರೀ ಆದಾಗ ಏನಾದ್ರು ಮಾಡಬೇಕು ಅನ್ನಿಸ್ದಾಗ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
6.5 hours later.
ಒಂದೇ ಒಂದು ಆರ್ಡ್ರ್ ಬಂತು, 10 kg skinless cut ಮಾಡಿ. ನಾನು ಕಟ್ ಮಾಡಲ್ಲ, ಅಶೋಕಣ್ಣ ಕಟ್ ಮಾಡ್ತು. ಸುಮ್ ಕೂತಿದ್ದೀನಿ, ಇನ್ನೇನು ಮಾಡಲಿ ಹೇಳಿ. ಏನಾದ್ರು ಮಾಡ್ಬೇಕಲ್ಲ ಗೈಸ್ ಇಲ್ಲಿ. ಏನು ಮಾಡ್ತೀಯ ಅಂತನ ಹುಚ್ಚಿಡಿತದೆ ಇಲ್ಲಿ. ಸೇಲಿರೋ ಔಟ್ಲೆಟಲ್ಲಿ ಕೆಲಸ ಮಾಡಿ ಮಾಡಿ ಸಡನ್ನಾಗಿ ಸೇಲಿಲ್ದಿರೋ ಔಟ್ಲೆಟಿಗೆ ಬಂದ್ಬಿಟ್ರೆ ಏನು ಮಾಡೋದಂತಲೇ ಗೊತ್ತಾಗಲ್ಲ ಒಂದೊಂದು ಟೈಮು. ಈ ಥರ ಆಗ್ಬಿಡ್ತೀವಿ. ನಾನು ಹೇಳಿದ್ನಲ್ಲ 5 ಸ್ಪೀಡ್ ಬೇಬಿ ಇತ್ತು ಅಂತ, ಈ ಜಾಗದಲ್ಲಿ ನಿಂತಿತ್ತು ಗುರು. ಇವಾಗ ಯಾವುದೋ ಬೇರೆ ನಿಂತಿದೆ. ನಾವು ನನ್ನ ರೂಮಿಗೆ.
One eternity later.
Guys ಹೋಗುವ, ರೆಸ್ಟ್ ಮುಗೀತು. 3.5 hour rest ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಬನ್ನಿ ಔಟ್ಲೆಟಿಗೆ ಒಂದು ಗುರು. ಆದರೂ ಏನು ಹೈಟಾಗಿ ಸಖತ್ತಾಗಿ ಕಾಣುತ್ತಲ್ಲ ಇಲ್ಲಿಂದ ಪ್ಲೇಸು. ಟಾಪ್ ಫ್ಲೋರ್ ಅಲ್ಲ, ಪರವಾಗಿಲ್ಲ. ಫೋನ್ ಬಿತ್ತು ಅಂದ್ರೆ ಒಂದೇ ಸಲ ಓಡೋಕ್ಸಿ ಫೋನ್ ಪುಡಿ ಇರುತ್ತೆ. 6:45 ಟೈಮು. ಕಸ್ಟಮರ್ಸ್ ಮಾತ್ರ ಒಂದು ಗಂಟೆಗೆ ಒಬ್ರು, ಅರ್ಧ ಗಂಟೆಗೆ ಒಬ್ರು ಬಂದು ಹೋಗ್ತೀವಿ. ನನಗೆ ಹುಚ್ಚಿಡಿತಿದೆ ಗುರು, ನಿಜವಾಗ್ಲೂ ಹೇಳ್ತಾ ಇದೀನಿ. ಸೇಲಿರೋ ಔಟ್ಲೆಟಲ್ಲಿ ಕೆಲಸ ಮಾಡಿ ಹುಡುಗರನ್ನ ತಂದು ಈ ಥರ ಔಟ್ಲೆಟಿಗೆ ಒಂದು ದಿನ ಹಾಕ್ಬಿಟ್ರೆ ಹೆಂಗಾಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಅಯ್ಯಪ್ಪ, ಫಸ್ಟು ಇಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಹೋಗ್ಬೇಕು ಅದೇನಾರಾಗಲಿ. ನಾಳೆಗೆ ಏನಾದ್ರು ಇದ್ರೆ ಹೇಳಿ ಬರ್ತೀನಿ. ಬಾಯ್. ಹಾಂ, ಕೊಡಿ ಕೊಡಿ. ಹೆಲ್ಮೆಟ್ ಹಾಕಲೇಬೇಕಲ್ಲ. ಔಟ್ಲೆಟು ಚಿಕನ್ ಇದೆಯಾ? ಚಿಕನ್ನು ಹಂಗಾರೆ ಒಂದು 50 ರುಪೀಸ್ ಕ್ಯಾಶ್ ಕೊಡಿ.
ಹಿಂಗೆ ಎತ್ತು ತಿಳಿಸಾರು ತರಕಾರಿ ಸಾರನ್ನ.
ನಾನು ಮಾಡೋ ಸಾಂಬಾರ್ ಮೇಲೆ ಇವ್ರಿಗೆ ಇಷ್ಟು ಕೋಪ. ನಾಳೆ ಒಂದು ಸಾಂಬಾರು ಮಾಡಿ ತೋರಿಸ್ತೀನಿ ನೋಡಿ. ನೀನೇನೋ ನೆಗಡ್ತಿದ್ಯಾ? ಹಿಂಗಾಗ್ಬಿಟ್ಟಿದೆ ಇಲ್ಲಿ. ಏನಿದು?
ಇವ್ರ ಅಮ್ಮಗೆ ಹುಷಾರಿಲ್ಲ ಅಂತ ಮಂಗಳೂರಿಗೆ ಅಡ್ಮಿಟ್ ಮಾಡಿದ್ರಣ.
ಸುಮ್ಮನಿರ, ನಾವೆಲ್ಲ ಯಾಕೆ
ಸಾಂಬಾರ್ ಮಾಡ್ಕೊಪ್ಪ ಅಂತ ಇವ್ರ ಅಪ್ಪ ಹೇಳೈತೆ. ಒಂದು ತಪ್ಪಿ ತುಂಬಾ ಸಾಂಬಾರ್ ಮಾಡಿಯಾನೆ, ನೀರು ಬರೀ ನೀರು, ತರಕಾರಿ ಗಿರ್ಕಾರಿ ಎಲ್ಲ ಹಾಕಿ ಮಾಡಿ.
ನಾನಲ್ಲ, ಅದು ಬೇರೆಯವ್ದು ಹೇಳ್ತಿರೋದು. ಇದೇನಿದು ಟಿಕ್ಕನಾ?
ಎಲ್ಲಿ ಬೈತಾರೆ ಅಂತ ಸಾಂಬಾರೆಲ್ಲ ಚೆಲ್ಲಿ ಸೋಸೋದು ತರಕಾರಿಯ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇವಾಗ ಇದರಲ್ಲಿ ಚಿಕನ್ ಟಿಕ್ಕಾ, ಟಿಕ್ಕಾದಲ್ಲಿ ಒಂದು ಫ್ರೈ ಮಾಡೋಣ ಈಗ.
ಮೊದಲು ಪಾತ್ರೆಯನ್ನು ತೊಳೆಯುವುದು, ನಂತರ ಗ್ಯಾಸನ್ನು ಅಂಟಿಸುವುದು, ಅಂಟಿಸೋದು, ಸಾರಿ, ಅಂಟಲ್ಲ ಅಂದರೆ ಮತ್ತೆ ಆಫ್ ಮಾಡಿ ಕೆಳಗೆ ನೋಡಬೇಕು, ಇದ್ರ ಕೆಳಗೆ, ಗ್ಯಾಸ್ ಕೆಳಗೆ. ಆಮೇಲೆ ಆಫ್ ಆಗುತ್ತೆ, ಅದನ್ನ ಆನ್ ಮಾಡ್ಕೊಂಡು ಮತ್ತಿಲ್ಲ ಆನ್ ಮಾಡಿ ಹಿಂಗೆ ಹಚ್ಚಿದ್ರೆ ಬೆಂಕಿ. ಆಮೇಲೆ ಒಂದು ಪಾತ್ರೆ ಇಡಿ, ಆಮೇಲೆ ಬಿಸಿ ಆದ ತನಕ ಕಾಯಿರಿ. ಇರೋ ಗುರು ಎಲ್ಲ ಮಾಡ್ಬಿಟ್ಟು ತೋರಿಸ್ತೀನಿ.
ನಮ್ಮ ಚಿಕನ್ ಏನಾಯಿತು ಗೊತ್ತಿಲ್ಲಲ್ಲ, ನೋಡಿದ್ರೆ 10 ನಿಮಿಷ ಆಯಿತು. ಓ ಹೋ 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 ಹೋ, ಬೇಯ್ತಾ ಇದೆ ಟಿಕ್ಕ. ಫೈನಲ್ ಟಚ್ಚು, ಇದಕ್ಕೊಂದು ಮಸಾಲ ಉದುರ್ಸೋಣ. ಫೈನಲ್ ಟಚ್ ಒಂದು ಮಸಾಲ ಹಾಕ್ಬಿಟ್ರೆ, ಮಸಾಲೆ ಏನಿಲ್ಲ ಗುರು, ಸಾಂಬಾರು ಪುಡಿ, ಖಾರ ಪುಡಿ ಹಾಕ್ಬಿಟ್ರೆ ಸಿಂಪಲಾಗಿ ಒಂದು ಗ್ರೇವಿ ಅಷ್ಟೇ. ಒಂದು ಚಿಕನ್ ಮಸಾಲ ಪೌಡ್ರ್ ಹಾಕಿದ್ದೆ, ಬೇಕಂದು ಅದರಲ್ಲಿ.